ಆಸೆ ಇತ್ತು ಸಿದ್ಲಿಂಗು ಭಾಗ 2 ಮಾಡಬೇಕು ಅನ್ನೋದು. ಸೊ ಇವಾಗ ಕಾಲ ಕೂಡ ಬಂತು ಆ್ಯಂಡ್ ಈಗ ರಿಲೀಸ್ ಕೂಡ ಆಗ್ತದೆ, ತುಂಬ ಖುಷಿ ಇದೆ.
ಸರ್, ಪರ್ಟಿಕ್ಯುಲರ್ ಆಗಿ ಅವತ್ತು ರಮ್ಯಾ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದಂತಹ ದಿನಗಳು, ಸೊ ಇವತ್ತಿನ ಪಾರ್ಟ್ 2ಗೆ ಎಷ್ಟು ಚೇಂಜಸ್ ಆಗಿದೆ, ಬೇರೆ ಬೇರೆ ಸೀನ್ಗಳ ವಿಚಾರ?
ಸಾಕಷ್ಟು ಜನ ಸಿದ್ಲಿಂಗು ಸೀಕ್ವಲ್ ಮಾಡ್ತಿದ್ದೀವಿ ಅಂದ ತಕ್ಷಣ ಮೊದಲನೇ ಕ್ವಶನ್ ಕೇಳೋದೇ ರಮ್ಯಾ ಅವ್ರು ಇರ್ತಾರಾ ಅಂತ. ನಾನು ಎಲ್ರಿಗೂ ಹೇಳ್ತೀನಿ, ಖಂಡಿತವಾಗ್ಲೂ ರಮ್ಯಾ ಅವರು ಈ ಸಿನಿಮಾಲಿ ಇಲ್ಲ. ಯಾಕಂದರೆ ಸಿದ್ಲಿಂಗು ಕ್ಲೈಮ್ಯಾಕ್ಸಲ್ಲಿ ತೀರೋಗಿರ್ತಾರೆ. ಸೊ ಅವ್ರು ಅದನ್ನು ವಾಪಸ್ ರಿವೈವ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅವ್ರನ್ನ ಬಿಟ್ಟು ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅದನ್ನು ಈ ಸಿನಿಮಾಲಿ ಮಾಡಿದ್ದೀವಿ. Sonu Gowda ಅವರು ಈ ಸಲ ನಮ್ಮ ಸಿನಿಮಾಲಿ ನನಗೆ ಲೀಡಾಗಿ ಅವರು ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಪಾರ್ಟ್ 2 ಅಂದ ತಕ್ಷಣ ಕೆಲವು ಸಿನಿಮಾಗಳಲ್ಲಿ ಏನಾಗುತ್ತೆ, ಪಾರ್ಟ್ 1ಗೂ ಪಾರ್ಟ್ 2ಗೂ ಸಂಬಂಧನೇ ಇರಲ್ಲ. ಸೊ ನಮ್ಮ ಸಿನಿಮಾಲಿ ಆ ಥರ ಇಲ್ಲ. ಪಾರ್ಟ್ 1ನಿಂದ ಏನು ಎಂಡ್ ಆಗಿತ್ತು ಅದರಿಂದನೇ ಶುರುವಾಗಿ ಭಾಗ 2ಕ್ಕೆ ಸಿನಿಮಾನ ತೊಗೊಂಡು ಹೋಗಿದ್ದೀವಿ. ಆ್ಯಂಡ್ ಎಲ್ಲೂ ಕೂಡ ಯಾರಿಗೂ ಡಿಸ್ಕನೆಕ್ಟ್ ಆಗಲ್ಲ ಈ ಸಿನಿಮಾ ನೋಡಿದಾಗ. ಪಾರ್ಟ್ 1 ನೋಡಿರೋರಿಗೆ ಪಾರ್ಟ್ 2 ಪ್ರತಿಯೊಂದು ಸೀನು ಪ್ರತಿಯೊಂದು ಶಾಟೂ ಅವ್ರಿಗೆ ಮನಸ್ಸಲ್ಲಿ ಮೊದಲನೇ ಸಿನಿಮಾ ಪಾರ್ಟ್ 1 ಎಲ್ಲನೂ ಜ್ಞಾಪಕ ಬರೋಕ್ಕೆ ಶುರು ಆಗ್ತಾ ಹೋಗುತ್ತೆ. ಸೊ ಅದು ನಮ್ಮ ಸ್ಟ್ರಾಂಗ್ ಒಂದು ಬೇಸ್ಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾಗೆ.
ಇನ್ನು ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಿನಿಮಾ ಫೆಬ್ರವರಿ 14 ಅಂದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು. ಸಿದ್ಲಿಂಗುಲಿ ನಾವು ಲವ್ ಸ್ಟೋರಿ ಅನ್ನೋಕ್ಕಿಂತ ಜಾಸ್ತಿ ಹಾಸ್ಯ ಇರ್ತಿತ್ತು ಅಂಡ್ ಡಬಲ್ ಮೀನಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಸೊ ಇದರಲ್ಲಿ ಚೇಂಜಸ್ ಯಾವ ರೀತಿ ಇದೆ? ಪ್ರೇಮಿಗಳಿಗೆ ಏನಾದರೂ ಮೆಸೇಜ್ ಕೊಡೋದಿದೆ ಈ ಸಿನಿಮಾದಲ್ಲಿ?
ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ ಸಿನಿಮಾಲಿ, ಇಲ್ಲ ಅಂತ ಹೇಳಿ ಡಿನೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ. ಆದರೆ ನಾವು ರಿಲೀಸ್ ಮಾಡ್ತಿರೋ ಡೇಟ್ಗೆ ಅದಕ್ಕೆ ಅಂದರೆ ಲವರ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು, ವ್ಯಾಲೆಂಟೈನ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು ಈ ಸಿನಿಮಾ ಅನ್ನೋ ಪ್ಲ್ಯಾನ್ ಇರಲಿಲ್ಲ ನಮಗೆ. ಆದಷ್ಟು ಇನ್ನೂ ಒಂದು ತಿಂಗಳು ಮುಂಚೆನೇ ಬರಬೇಕಿತ್ತು, ಬಟ್ ಕೆಲಸಗಳು ಅಷ್ಟು ಬೇಗ ಆಗಲಿಲ್ಲ ನಾವು ಅಂದ್ಕೊಂಡಂಗೆ. ಅದಕ್ಕೋಸ್ಕರ ನಾವು ಫೆಬ್ರವರಿ 14 ಒಳ್ಳೆ ಡೇಟು, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅವತ್ತು ಬಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದೊಂದು ನಂಬಿಕೆ ಮೇಲೆ ರಿಲೀಸ್ ಮಾಡ್ತಿದ್ದೀವಿ. ಅದ್ರ ಜೊತೆಗೆ double meaning yes of course part 1ನಲ್ಲಿ ಇತ್ತು, ಇದರಲ್ಲೂ ಇರುತ್ತೆ, ಬಟ್ ತೀರಾ ಇರೋದಿಲ್ಲ. ಎಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಉಳಿಸ್ಕೊಂಡಿದ್ದೀವಿ. ಬಟ್ ಜಾಸ್ತಿ ಸಂಬಂಧಗಳ ಮೇಲೆ ಮಾಡಿರುವಂಥ ಸಿನಿಮಾ ಇದು. ಸಂಬಂಧ ಅಂದ ತಕ್ಷಣ ಹುಡುಗ ಹುಡುಗಿ ಲವರ್ಸೇ ಆಗಿದ್ದು ಸಂಬಂಧ ಬೆಳೆಸ್ಬೇಕು ಅಂತಿಲ್ಲ. ಇವಾಗ ಪ್ರತಿಯೊಂದು ಪಾತ್ರನೂ ಇವ್ರು ನನಗೆ ನಮ್ಮ ನಿರ್ದೇಶಕರು ಅಂತ ಹೇಳಿದ ತಕ್ಷಣ ನನಗೂ ಇವ್ರಿಗೂ ಒಂದು ಒಳ್ಳೆ ಸಂಬಂಧ ಇರುತ್ತೆ, ನಮ್ಮ ಪ್ರೊಡ್ಯೂಸರ್ ಜೊತೆ ಒಂದು ಸಂಬಂಧ ಇರುತ್ತೆ, ನಿಮ್ಗಳ ಜೊತೆ ಒಂದು ಸಂಬಂಧ ಇರುತ್ತೆ. ಸೊ ಈ ರೀತಿ ಸಂಬಂಧಗಳಿಗೆ ವ್ಯಾಲ್ಯೂ ಕೊಟ್ಟು ಮಾಡಿರುವಂಥ ಸಿನಿಮಾ ಇದು.
ಸರ್, ಈಗ ಪಾರ್ಟ್ 1ನಲ್ಲಿ ಈ ಪೋಲಿ ಕಾವ್ಯಗಳು ಅದು ತುಂಬ ಯೂತ್ಸ್ಗೆ ತುಂಬ ಕನೆಕ್ಟ್ ಆಗಿತ್ತು ಅವತ್ತಿನ ಕಾಲಕ್ಕೆ. ಸೊ ಈಗ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋ ಬರೋದಲ್ಲಿ ಲಿಮಿಟ್ಸ್ನ ಕ್ರಾಸ್ ಮಾಡಿ ಹೋಗುವಂಥದ್ದು. ಈಗ ಸಾಕಷ್ಟು ಸಿನಿಮಾಗಳು, ಈಗ ನಮ್ಮ ವಿಜಯ್ ಸರ್ ಸಿನಿಮಾಗಳು ಅಂತಂದರೆ ನೀರು ದೋಸೆ ಆಗಿರ್ಬೋದು, ನಿಮ್ದಾಗಿರ್ಬೋದು, ಸಿದ್ಲಿಂಗು ಆಗಿರ್ಬೋದು, ಅಲ್ಲೆಲ್ಲ ಪೋಲಿ ಕಾವ್ಯಗಳು ಇರ್ತಾ ಇತ್ತು, ಜನರಿಗೆ ಕಚಗುಳಿ ಇಡುವಂಥ ಡೈಲಾಗ್ಗಳಷ್ಟೇ. ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ಹೋಗುವಂಥ ಪ್ರಯತ್ನಗಳಾಗುತ್ತೆ. ಯಾಕಂದ್ರೆ ಕೆಲವೊಂದ್ಸಲಿ ಅದು ಆಗಿರುತ್ತೆ ಕೂಡ. ನಾವು ನೋಡಿದೀವಿ ಸಾಕಷ್ಟು ಸಿನಿಮಾಗಳಲ್ಲಿ. ಕೆಲವೊಂದ್ಸಲಿ ಫ್ಯಾಮಿಲಿ ಕುತ್ಕೊಂಡು ಸಿನಿಮಾ ನೋಡೋಕ್ಕಾಗೋದಿಲ್ಲ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅನ್ಕೊಂಡು ಬಂದಾಗ ಅದು ಸಾಕಷ್ಟು ಇರುಸು ಮುರುಸು ಆಗಿರುತ್ತೆ. ಆ ಥರ ಏನಾದರೂ ಇದೆಯಾ ಅನ್ನೋದು.
ಹಾಂ, ಖಂಡಿತವಾಗ್ಲೂ ಒಪ್ಕೋತೀನಿ ನೀವು ಹೇಳಿದ ಮಾತು. ನೀವು ಪಾರ್ಟ್ 1 ನೋಡಿದಾಗ ಯಾರಿಗೂ ಅಷ್ಟೊಂದು ಫ್ಯಾಮಿಲಿ ಜೊತೆ ಕೂತಾಗ್ಲೂ ಅಷ್ಟೇ ಮುಜುಗರ ಆಗುವಂಥ ಸನ್ನಿವೇಶಗಳು ತೀರಾ ಕಮ್ಮಿ ಇತ್ತು. ಸೊ ಈ ಸಿನಿಮಾಲು ಅದೇ ರೀತಿ ಇರುತ್ತೆ. ಒಂದು ಥಿನ್ ಲೈನ್, ತಮಾಷೆಗೂ ಮತ್ತು ಈ ಪೋಲಿತನಕ್ಕೂ ಒಂದು ಥಿನ್ ಲೈನ್ ಇರುತ್ತೆ. ಸೊ ಅದನ್ನು ಕ್ರಾಸ್ ಮಾಡಿಲ್ಲ ನಮ್ಮ ಡೈರೆಕ್ಟ್ರೀಸಲ್ಲಿ. ತುಂಬ ಪರ್ಟಿಕ್ಯುಲರ್ ಆಗಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಮಾಡಿದ್ದನ್ನೇ. ಸರ್, ಫ್ಯಾಮಿಲಿ ಬಂದು ಕೂತಾಗ ಅವ್ರಿಗೆ ಯಾವುದೇ ಕಾರಣಕ್ಕೂ ಮುಜುಗರ ಆಗದೆ ಇರೋ ಥರ ನಾವು ಡೈಲಾಗ್ಸ್ನ ಬರ್ಕೊಂಡು ಈ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಅದೇ ರೀತಿ ಮಾಡಿದ್ದೀವಿ. ಸರ್ ಹೇಳಿ ನೀವು.
ಸರ್, ಅದೇ ಪೋಲಿ ಕಾವ್ಯಗಳೆಲ್ಲ ಕ್ರಾಸ್ ಮಾಡಿ.
ನನ್ನ ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು ಆ ತಪ್ಪುಗಳಾಗಿದೆ ನಿಜ. ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು ಆ ತಪ್ಪುಗಳಾಗಿದೆ. ಅಂದರೆ ಲಿಮಿಟನ್ನ ಕ್ರಾಸ್ ಮಾಡಿ ಒಂದಷ್ಟು ಎಲ್ಲ ಒಂಚೂರು ಗೋಜಲಗಳಾಗಿತ್ತು. ಆದರೆ ಈ ಬಾರಿ ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಈ ಸಿನಿಮಾ ಶುರುವಾದಾಗ್ಲಿಂದ ಈ ಬಾರಿ ಬೇರೆ ರೀತಿಯೇ ಒಂದು ಪ್ರಯಾಣ ಮಾಡಿದ್ದೀನಿ. 6 ತಿಂಗಳು ಮಗುವಿಂದ ಹಿಡಿದು 60 ವರ್ಷದ ವಯಸ್ಸಾದವರು ಸೀನಿಯರ್ ಸಿಟಿಸನ್ ತನಕ, ಇಲ್ಲ 100 ವರ್ಷ ಆಗಿರೋರು ಯಾರೂ ಬೇಕಾದ್ರೂ ಕುಟುಂಬ ಸಮೇತ ಕೂತು ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಆನಂದವಾಗಿ ಅನುಭವಿಸುವಂಥದ್ದು ಸಿದ್ಲಿಂಗು 2. ಈ ಭರವಸೆಯನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಜೊತೆಗೆ ಒಂದು ಆರೋಗ್ಯಕರವಾದ ಒಂದು ಕಚಗುಳಿ ಕೂಡ ಇದೆ. ಆಮೇಲೆ ಪ್ರೀತಿ ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ ದಿನ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀರಾ, ಪ್ರೇಮ ಕಥೆ ಇದೆಯಾ ಅದಂತೆಲ್ಲ ಒಂದಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲೊಂದು ಪ್ರೇಮ ಕಥೆ ಇದೆ, ಆದರೆ ಪ್ರೇಮದ ಸಂಕೇತವಾಗಿ ಮೊಲ, ಹಾವು, ತಾಜ್ ಮಹಲು ಆ ಥರದ್ದೆಲ್ಲ ಇಲ್ಲ. ಸೊ ಇಲ್ಲಿ ಒಂದು ನವಿರಾದ ಒಂದು ಹೇಳ್ಕೊಳ್ದೇ ಇರೋಂಥ ಒಂದು ಪ್ರೇಮ ಕಥೆ ಇದೆ. ಅಂಥ ಒಂದು ಮುದುವನ್ನು ಸಿದ್ಲಿಂಗು 2ನಲ್ಲಿ ನೀವು ನೋಡಿ ಆನಂದಿಸ್ತೀರ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಸೀಕ್ವೆಲ್ ಯಾಕೆ ಅನ್ನುವಂಥದ್ದು ಮತ್ತೆ ಈ ಕತೆ ಈ ಯೋಗಿ ಅವರಿಗೆ ಮಾಡುವಂಥ ಪ್ಲಾನ್ ಅದ್ರ ಬಗ್ಗೆ, ಸಿದ್ಲಿಂಗು 2ನೇ ಯಾಕೆ ಅಂತ.
ಸರ್, ಪಾರ್ಟ್ 2.
ಇದನ್ನು ನೇರವಾಗಿ ಹೇಳಬೇಕು ಅಂತಂದರೆ ಸಿದ್ಲಿಂಗು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನಲ್ಲಿ ಒಂದಷ್ಟು ಕಾಡದಂಥ ವಿಚಾರ ಅಂದರೆ ನಾವು ಬಾಲ್ಯದಿಂದ ಜೊತೆಗೆ ನನಗೆ ಬುದ್ಧಿ ತಿಳಿದಾಗ್ಲಿಂದ ಇದುವರೆಗೂ ಏನೇನು ಅನುಭವ ಆಗಿದೆ ಬದುಕಲ್ಲಿ, ಅದು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡ್ತಾ ಇತ್ತು ತುಂಬ. ಸೊ ಅದನ್ನು ಕಾಡೋದ್ರಿಂದ ನನಗೆ ಬರವಣಿಗೆ ಮೂಲಕ ಆಗ್ಬೋದು, ಇಲ್ಲ ಸಿನಿಮಾ ಮಾಡೋದ್ರ ಮೂಲಕ ಆಗ್ಬೋದು, ಯಾವುದೊಂದರ ಮೂಲಕ ಆಗ್ಬೋದು, ನನಗೂ ಬಿಡುಗಡೆ ಬೇಕಾಗಿತ್ತು. ಹಾಗಾಗಿ ಅದನ್ನು ಬರಿತಾ ಕೂತೆ, ಬರಿತಾ ಕೂತು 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 ಅದು ಸಿದ್ಲಿಂಗು ಆಯಿತು. ಆ ಸಿದ್ಲಿಂಗು ಪಾತ್ರಕ್ಕೆ ಇವರು ಜೀವ ತುಂಬಿದ್ದಾರೆ.
ಜೀವಿಸಿದ್ದಾರೆ. ಸೊ ಒಂದಷ್ಟು ವಿಚಾರಗಳು ಸಿದ್ಲಿಂಗು ಭಾಗ 1ರಲ್ಲಿ ನಾವು ಹೇಳ್ಕೊಂಡಿದ್ವಿ, ಇನ್ನೂ ಒಂದಷ್ಟು ವಿಚಾರಗಳಿತ್ತು. ಜೊತೆಗೆ ಅದಾದ ಮೇಲೂ ಸಿದ್ಲಿಂಗು ಬಂದು 12 ವರ್ಷ ಆದಮೇಲೂ ಕೂಡ ಇವತ್ತಿನವರ ತನಕ ನನ್ನಲ್ಲಿ ಒಂದಷ್ಟು ತಲ್ಲಣಗಳು ಮತ್ತು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡೋಕ್ಕೆ ಶುರು ಮಾಡ್ತು ಸಿದ್ಲಿಂಗು ಸುತ್ತಮುತ್ತಾನೆ. ಹಾಗಾಗಿ ಮತ್ತೆ ಬಿಡುಗಡೆ ಬೇಕು ಅನ್ನಿಸ್ತು. ಹಾಗಾಗಿ ಸಿದ್ಲಿಂಗು ಇನ್ನೂ ಮತ್ತೆ ಜೀವಂತವಾಗಿದ್ದಾನೆ ಅಂತ ಹೇಳಿ ಮತ್ತೆ ಬರವಣಿಗೆ ಶುರು ಮಾಡಿ ಅಧ್ಯಾಯ 2 ಮಾಡ್ತಾ ಇರೋದು.
ವಿಜಯ್ ಸರ್, ಈಗ ಪಾರ್ಟ್ 1 ನಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಸಾಂಗ್ಸ್ ಫ್ಯಾಸಿನೇಟಿಂಗ್ ಆಗಿತ್ತು. ಸೊ ಈ ಪಾರ್ಟ್ 2 ನಲ್ಲಿ ಸಾಂಗ್ಸ್ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಬಹುದು ನಾವು, ಎಷ್ಟಿರುತ್ತೆ?
ಈ ಅಧ್ಯಾಯ 2ರಲ್ಲೂ ಕೂಡ ನವಿರಾದ ಹಾಡುಗಳಿದೆ, ಹಿಂಪಾದ ಹಾಡುಗಳಿದೆ. ನೀವೇನು ನಿರೀಕ್ಷೆ ಇಟ್ಕೊಂಡು ಬಂದಿರ್ತೀರ ಆ ರೀತಿ ಕಥೆನೂ ಇದೆ, ಹಾಡು ಇದೆ, ಸಂಭಾಷಣೆಯೂ ಇದೆ, ಇಡೀ ಚಿತ್ರಣವೇ ಇದೆ.
ಸರ್, ಈಗ ಪಾರ್ಟ್ 1ರಲ್ಲಿ ಯೋಗಿ ಸರ್ ಜೊತೆಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಆಗಲೇ ಜಗ್ಗಿರಣ್ಣ ಹೇಳ್ದಂಗೆ ರಮ್ಯಾ ಮೇಡಮ್ ಸಿನಿಮಾದ ಒಂದು ತೂಕ ಇತ್ತು. ಈ ಸಿನಿಮಾಗೆ ಪಾರ್ಟ್ 2 ಮಾಡ್ಬೇಕಾದ್ರೆ ನೀವೇನು ಭೇಟಿಯಾಗಿದ್ರಾ? ರಮ್ಯಾ ಮೇಡಮ್ ಅಪ್ರೋಚ್ ಮಾಡಿದ್ದು ಉಂಟಾ ಅಥವಾ ಏನಾದರೂ ಪ್ಲ್ಯಾನ್ಸು ಬೇಡ ಅಂತ ಡಿಸೈಡ್ ಆಗಿದ್ದ? ಅಂದರೆ ಸರ್ ಹೇಳಿದಾಗಲೇ ಡೆತ್ ಆಗಿರುತ್ತೆ ಆ ಲಾಸ್ಟ್ ಸೀನಲ್ಲಿ ಅಂತ, ಆದರೂ ಕೂಡ ಎಷ್ಟು ಸಿನಿಮಾ ಆಗಿರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು, ಹಾಗಾಗಿ ಭೇಟಿಯಾಗಿದ್ದು.
ಇಲ್ಲ, ಅಂದರೆ ಕತೆಗೋಸ್ಕರ ನಾವು ಭೇಟಿಯಾಗಿದ್ವಿ, ಕತೆಗೋಸ್ಕರ ಭೇಟಿಯಾಗಿರಲಿಲ್ಲ. ಯಾಕೆಂತಂದರೆ ಮೊದಲನೇ ಭಾಗದಲ್ಲಿ ನೀವು ಎಲ್ರಿಗೂ ಗೊತ್ತು, ಕ್ಲೈಮ್ಯಾಕ್ಸಲ್ಲಿ ಅವರು ಕಾಲವಾಗಿರ್ತಾರೆ. ಹಾಗಾಗಿ ಮತ್ತೆ ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ. ಮುಂದುವರ್ಸಿದ್ರು ಕೂಡ ಫ್ಲ್ಯಾಶ್ ಬ್ಯಾಕಲ್ಲಿ ಬರೋವಂಥದ್ದು, ಇನ್ನೊಂದು ಮಾಡೋವಂಥದ್ದು ಈ ರೀತಿ ಮಾಡಬೇಕಾದಂಥ ಪ್ರಸಂಗ ಬರ್ತಾಯಿತ್ತು. ಬಟ್ ಅದೆಲ್ಲ ಕತೆಗೆ ಪೂರಕವಾಗಿರಲಿಲ್ಲ, ಮೂಲ ಕತೆಗೆ ನಾವು ಧಕ್ಕೆ ಮಾಡ್ದಂಗೆ ಆಗ್ತಾಯಿತ್ತು. ಹಾಗಾಗಿ ಅದ್ರ ವಿಚಾರವಾಗಿ ನಾವು ಏನು ಪ್ರಸ್ತಾಪ ಮಾಡಿಲ್ಲ. ಮತ್ತು ಭೇಟಿಯಾಗಿದ್ವಿ, ಸಿನಿಮಾ ಶುರು ಮಾಡ್ತಿದ್ದೀವಿ ಅಂತಲೂ ಹೇಳಿದ್ವಿ. ಅವರು ತುಂಬ ಹೃದಯದಿಂದ ಕೂಡ ನಮ್ಗೆ ಹಾರೈಸಿದ್ರು.
ಫ್ಯಾನ್ಸ್ಗೆ ಸರ್ಪ್ರೈಸ್ ಟ್ರೀಟ್ ಕೊಡೋದಕ್ಕೆ ಕ್ಯಾಮಿಯೋ ರೋಲಲ್ಲಿ ಯಾರಾದರೂ ಎಂಟ್ರಿ ಕೊಡ್ತಾರಾ?
ಒಂದಷ್ಟು ಆಶ್ಚರ್ಯ ಸಂಗತಿಗಳು ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಅದನ್ನು ಇಲ್ಲಿ ಹೇಳೋದಕ್ಕಿಂತ ನೀವು ನೋಡಿ ಅನುಭವಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸರ್, ಈ ಸೀಕ್ವೆಲ್ ಸಿನಿಮಾಗಳ ಒಂದು ಟ್ರೆಂಡ್ ಇದೆ sandalwood, ಬಟ್ ಆ ಸಿನಿಮಾದ ತಲುಪಿಸೋದು ಕೂಡ ಅಷ್ಟೇ ದೊಡ್ಡ ಜವಾಬ್ದಾರಿ ಕೂಡ ಇದೆ. ಸೊ ಅದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಈ ಸಿಚುವೇಶನ್ಗೆ? ಯಾಕಂದ್ರೆ ಸೀಕ್ವೆಲ್ ಅಂದ್ರೆ ನಾವು ಒಂದು ಬೇರೆ ಥರದ ಎಕ್ಸ್ಪೆಕ್ಟೇಷನ್, ಸೊ ಹಾಗಾಗಿ
ಖಂಡಿತವಾಗ್ಲೂ ಅಧ್ಯಾಯ 2 ಸೀಕ್ವೆಲ್ಗಳು ಮಾಡಿಕೊಂಡು ಜನಕ್ಕೆ ದಾಟಿಸೋದು ನಿಜಕ್ಕೂ ಸವಾಲಿನ ವಿಚಾರ. ಬಟ್ ಕೆಲವು ಸತಿ ಅದೇ ಸರ್ ಹೇಳ್ದಂಗೆ ಆಗ್ಲೇ ಪಾರ್ಟ್ 1ನಲ್ಲಿ ಬೇರೆ ಕತೆ ಇರುತ್ತೆ, ಪಾರ್ಟ್ 2ನಲ್ಲೇ ಬೇರೆ ಕತೆ ಇರುತ್ತೆ, ಆದರೆ ಶೀರ್ಷಿಕೆ ಮಾತ್ರ ಅದೇ ಇರುತ್ತೆ. ಕೆಲವು ಸತಿ ಹಾಗಾಗುತ್ತೆ. ಆದರೆ ಈ ಕಥೆನಲ್ಲಿ ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಸಿದ್ಲಿಂಗು ಮೊದಲ ಭಾಗ ಏನಿತ್ತು ಅದರ ಮುಂದುವರಿದ ಭಾಗನೇ ಇಲ್ಲೂ ಇದೆ. ಸೊ ಅದರ ಮುಂದುವರಿದ ಭಾಗ ಇಲ್ಲಿ ಇದ್ದಿದ್ದರಿಂದ ನನಗೆ ಕಥೆನ ಬರೆಯೋದಕ್ಕೆ ಮತ್ತು ಜನಕ್ಕೆ ದಾಟಿಸೋದಕ್ಕೆ ನನಗೆ ಈ ಸವಾಲು ನನಗೆ ಸರಾಗವಾಗಿದೆ.
ಸ್ಟಾರ್ ಹೀರೋಯಿನ್ ಹಾಕೋಬೋದಿತ್ತಲ್ಲ ಸರ್, ಪಾರ್ಟ್ 1ರಲ್ಲಿ ಯೋಗಿ ಸರ್ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಹಿಟ್ ಆಗಿದ್ದು ಬೇರೆ ಆಗಿದ್ರಿಂದ ನಿಮಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ದೊಡ್ಡ ಹೀರೋಯಿನ್ಗಳು ಕಾಲ್ ಶೀಟ್ ಕೊಡ್ತಾ ಇದ್ರು, ಯಾಕೆ ಒಂದು ಸ್ಟೆಪ್ ಬ್ಯಾಕ್?
ಸರ್, ಪ್ರತಿ ಸಿನಿಮಾದಲ್ಲೂ ಬೌಂಡ್ ಸ್ಕ್ರಿಪ್ಟ್ ಏನಿರುತ್ತೆ ಅದು ಯಾವಾಗಲೂ ಸ್ಟಾರ್.
ಸ್ಕ್ರಿಪ್ಟು ಯಾವಾಗ ಸ್ಟಾರ್ ಆಗಿರುತ್ತೆ, ಉಳಿದವ್ರು ಎಲ್ಲರೂ ಯಾರು ಸೇರ್ಕೊಳ್ತಾರೆ ಆವಾಗ ಅವರೆಲ್ಲರೂ ಸ್ಟಾರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಸ್ಟಾರ್ಗಳೇ ಮತ್ತು ಪ್ರತಿಯೊಬ್ಬ ಪಾತ್ರಗಳು ಕೂಡ ಸ್ಟಾರ್ಗಳೇ. ಪಾತ್ರಗಳು ಇಲ್ಲಿ ಸ್ಟಾರ್ಗಳಾಗಿರಬೇಕು. ಪಾತ್ರಗಳು ಸ್ಟಾರ್ಗಳಾಗಿದ್ದಾಗ ಅಭಿನಯಿಸುವಂಥ ಕಲಾವಿದರು ಕೂಡ ಸ್ಟಾರ್ ಆಗ್ತಾರೆ. ಆ ಥರದ್ದು ಒಂದಷ್ಟು ಹೆಜ್ಜೆಗಳಿಲ್ಲಿದೆ. ಅದು ಚಿತ್ರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಯೋಗಿ ಸರ್, ಈಗ ಸಿದ್ಲಿಂಗು ಆದ್ಮೇಲೆ ಸಾಕಷ್ಟು ಸಿನಿಮಾಗಳು ಬಂದರೂ ಕೂಡ ನಿಮಗೆ ಒಂದು ಸ್ಟ್ರಾಂಗ್ ಕಮ್ಬ್ಯಾಕ್ ಆಗಲಿಲ್ಲ. ನಾವು ಕೂಡ ಎಕ್ಸ್ಪೆಕ್ಟ್ ಒಂದು ಒಳ್ಳೆ ನಟ, ಒಂದು ಒಳ್ಳೆ ಸಿನಿಮಾ ಬರ್ತಾ ಇರಲಿ, ಒಂದು ಒಳ್ಳೆ ರಗಡ್ ಬೇಕು, ಒಂದು ಒಳ್ಳೆ ಕಲ್ಟ್ ಸಿನಿಮಾ ಬೇಕು ಅಂತ ನಾವು ಮಾತಾಡ್ಕೊಂಡಿದ್ದು ಉಂಟು. ಸಿದ್ಲಿಂಗುವಿಂದ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತವಾಗ್ಲೂ. ಇವಾಗ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ ನಿಮ್ಕಿನ್ನ ಡಬಲ್ ನನಗೆ ಆಸೆ ಇದೆ ಇವಾಗ ಒಂದು ಹಿಟ್ ಕೊಡಲೇಬೇಕು ಅಂತ. ಆಯಿತು, ಆಲ್ಮೋಸ್ಟ್ ಒಂದು 10-12 ವರ್ಷ ಆಯಿತು ಒಂದು ದೊಡ್ಡ ಹಿಟ್ ಸಿನಿಮಾ ಕೊಟ್ಟು. ಸೊ ಈ ಸಿದ್ಲಿಂಗು ಇಂದ ಖಂಡಿತವಾಗ್ಲೂ ಅದೊಂದು ಒಂದು ಹಿಟ್ ನನಗೆ ಸಿಕ್ಕೇ ಸಿಗುತ್ತೆ, ಆ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟರ್ ಮೇಲೆ ಮತ್ತು ನಮ್ಮ ಇಡೀ ಸಿನಿಮಾ ತಂಡದ ಮೇಲೆ ತುಂಬ ನಂಬಿಕೆ ಇದೆ. ಆ್ಯಂಡ್ ನಾವು ಡಬ್ಬಿಂಗ್ ಮಾಡ್ತಿರೋದ್ರಿಂದ ನಾವು ಸಿನಿಮಾ ಕಂಪ್ಲೀಟ್ ಒಂದ್ಸಲಿ ನೋಡಿದ್ದೀವಿ. ಸೊ ಎಲ್ಲಿ ಜನಕ್ಕೆ ಯಾವ ಜಾಗ ಇಷ್ಟ ಆಗುತ್ತೆ, ಯಾವ ಪೋರ್ಷನ್ ಇಷ್ಟ ಆಗುತ್ತೆ, ಪ್ರತಿಯೊಂದು ನಮಗೆ ಇವಾಗ ಒಂದು ಆಲ್ರೆಡಿ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ರೀ ರೆಕಾರ್ಡಿಂಗ್ ಆದಮೇಲೆ ಅದಿನ್ನೂ ಪ್ಲಸ್ ಆಗ್ತಾ ಹೋಗುತ್ತೆ. 100% ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ತುಂಬ ನಂಬಿಕೆ ಇಟ್ಟಿರೋ ಒಂದು ಸಿನಿಮಾ ಇದು. ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ.
ಆಮೇಲೆ ಒಂದೇ ಒಂದು, ಆಗ್ಲಿಂದ ಬರೀ ನಾವಿಬ್ಬರೇ ಮಾತಾಡ್ತಾ ಇದ್ದೀವಿ. ಇವರು ನಮ್ಮ ನಿರ್ಮಾಪಕರು ರಾಜ ಶ್ರೀಗೇರಿ ಅಂತ, ಮತ್ತು ಇನ್ನೊಬ್ಬರು ನಿರ್ಮಾಪಕರಿದ್ದಾರೆ.
ನಾವು ಕೇಳಿದ ಎಷ್ಟಿತ್ತು ಸರ್ ಪ್ರಶ್ನೆ?
ಅವರಿಬ್ಬರು ಚಿತ್ರಕ್ಕೆ ನಿರ್ಮಾಪಕರು. ಒಬ್ಬರು ಬಂದಿದ್ದಾರೆ, ಇನ್ನೊಬ್ರು ಸ್ವಲ್ಪ ಕಾಸು ಅರೇಂಜ್ ಮಾಡಕ್ಕೆ ಹೋಗಿದ್ದಾರೆ. ಅದು ರೆಡಿ ಮಾಡ್ಕೊಂಡು ಬರ್ತೀನಿ, ನೀವು ಮಾಡ್ತಾ ಇರಿ ಅಂತಂದರು. ಹಾಗಾಗಿ ಅವ್ರು ಬಂದಿಲ್ಲ.
ಎಸ್ ನಿರ್ಮಾಪಕರು ಹೇಳಿ.
ಸರ್, ಕಾಸು ವಿಚಾರ ಮಾತಾಡ್ತಿದ್ರಿ, ಎಷ್ಟು ಕಾಸು ಹಾಕಿದ್ರಿ ಸರ್?
ಪ್ರಶ್ನೆ ಚೆನ್ನಾಗಿದೆ, ಉತ್ತರ ಕೊಡೋದಕ್ಕೆ ಸ್ಥಳ ಸಮಯ ಸೂಕ್ತ ಅಲ್ಲ.
ಸಿನಿಮಾದಲ್ಲಿ ಸಮಸ್ಯೆ ಇದ್ದೇ ಇರುತ್ತಲ್ಲ ಸರ್.
ನಿರ್ಮಾಪಕರಿದ್ದೆ ಪಕ್ಕದಲ್ಲೇ ಇದಾರಲ್ಲ ಸರ್, ಒಂದು ಕ್ಲಾರಿಟಿ ಏನಾದರೂ ಎಷ್ಟಾಗಿರ್ಬೋದು ಸಿದ್ಲಿಂಗು 2 ಬಿಗ್ ಬಜೆಟ್?
ನಾನು ಇನ್ನೂ ಯಾವುದು ಕಾಸ್ಟ್ ಇದರೊಳಗೆ ಅನ್ನೋದು ಹೇಳೋಕ್ಕೆ ಸಾಧ್ಯ ಇಲ್ಲ, ಇನ್ನೂ ನಡೀತಾ ಇದೆ. ಅಂದರೆ ಎಷ್ಟು ಬಜೆಟ್ ಆಗಿದೆ ಅನ್ನೋದು ಡಿಕ್ಲೇರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್ ಸ್ವಲ್ಪ ಜೋರಾಗಿ ಹಾಗೆ ಬೆಂಡಾಗಿ ಮಾತಾಡಿ ಸರ್.
ಎಲ್ಲರೂ
ಎಷ್ಟು
ಹಿಂಗ್ ಮುಂದೆ ನೋಡಿ,
ಯಾವುದು ಈಗ ಅಮೌಂಟ್ ನಮ್ಮದು ಇನ್ನೂ ಕಂಟಿನ್ಯೂ ನಡೀತಾ ಇದೆ, ವರ್ಕ್ ಆಗ್ತಾ ಇದೆ.
ಮುಂದೆ ಮುಂದೆ.
ಅದಕ್ಕೆ ಯಾವ ಬಜೆಟಿಂದನೂ ಹೇಳಕ್ಕೆ ಸಾಧ್ಯ ಇಲ್ಲ.
ಸರ್, ಅಲ್ಲಿ ಮಾತಾಡಿ.
ಈಗ ಆಗ್ತಿದೆ, ಏನಾಗಿದೆ ಮುಂದೆ ಹೋಗ್ತಿದೆ. ಅದಕ್ಕೂ ಮತ್ತು ನಮ್ಮ ಡೈರೆಕ್ಟರ್ ಸರ್ ಇದ್ದಾರೆ. ಹಾಗೆ ಹಾಂ, ನಮ್ಮದು first film Tom and Jerry, ಇದು ಎರಡನೇ ಮೂವಿ.
ನಿಮ್ದು ಡೆಬ್ಯೂ ಸಿನಿಮಾ ಸರ್ ಇದು? ಹಾಂ,
ನನಗೆ ಒಂದು ಇಂಟ್ರೆಸ್ಟ್ ಇತ್ತು ಇವರೊಟ್ಟಿಗೆ ವರ್ಕ್ ಮಾಡಬೇಕಂತೇಳಿ. ನನಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks ಅವರಿಗೆ.
ಸಿನಿಮಾ ಶುರುವಾದಾಗ ಧ್ವನಿ ಚೆನ್ನಾಗಿತ್ತು, ಜೇರ್ ಧ್ವನಿಲಿ ಬರ್ತಾ ಬರ್ತಾ ಇದ್ದಾಗ
ಅದೇ
ಆ್ಯಕ್ಚುಲಿ ನಂಗೆ ದನಿನೇ ಸ್ಲೋ ಅಲ್ಲಿ
ಪಡ್ಡಿದ್ದಿದ್ರೆ. ಇಲ್ಲ, ಇವ್ರು ಮಾತಾಡೋದೇ ಹೀಗೆ.
ಹಾಂ.
ಯೋಗಿ ಸರ್, ಈಗ ಇವತ್ತಿನ ಕಾಲಘಟ್ಟದಲ್ಲಿ ಅದು ಕರ್ನಾಟಕದಲ್ಲಿ ಸಿನಿಮಾಗಳನ್ನ ಮಾಡ್ತಾರೆ ಸರ್, ಅದನ್ನ ಪ್ರಮೋಷನ್ ಮಾಡಿ ಜನರಿಗೆ ತಲುಪಿಸೋದು ತುಂಬ ಕಷ್ಟ ಇದೆ. ಅದರಲ್ಲೂ ಪರಭಾಷಾ ಸಿನಿಮಾಗಳ ಹಾವಳಿಗಳು ಬೇರೆ, ಥಿಯೇಟರ್ಗಳು ಸಿಗೋದಿಲ್ಲ. ಇತ್ತೀಚೆಗೆ ಬಂದಂಥ ಸಿನಿಮಾಗಳು ಥಿಯೇಟರ್ ಸಿಗದೆ ಫಿಲ್ಮ್ ಚೇಂಬರ್ಗಳು ಭಯಪಡ್ಕೊಂಡಿರೋ ಉದಾಹರಣೆಗಳಿದೆ, ರೀಸೆಂಟಾಗಿ ಆಗಿರೋ ಉದಾಹರಣೆಗಳು. ಪ್ರಮೋಷನ್ ವಿಚಾರದಲ್ಲಿ, ಥಿಯೇಟರ್ನ ಆಕ್ಯುಪೈಡ್ ಮಾಡೋ ವಿಚಾರದಲ್ಲಿ ನಿಮ್ಮ ಟೀಮ್ ವರ್ಕ್ ಹೇಗಿರುತ್ತೆ?
ಇಲ್ಲ, ಅದ್ರ ಬಗ್ಗೆ ತುಂಬಾನೇ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ ಈಗ. ಆ್ಯಂಡ್ ಈ ಸಮಸ್ಯೆ ಇವಾಗಿಂದ ಅಂತಲ್ಲ, ಸುಮಾರು ವರ್ಷದಿಂದ ಇದೆ. ಜಗ್ಗಿಗೆ ಗೊತ್ತಿದ್ದು, ಇದು ಪ್ರತಿ ಪ್ರೆಸ್ ಮೀಟಲ್ಲೂ ನಡೆದೇ ನಡೀತಾ. ರಿಲೀಸಿಗೆ ಮುಂಚೆ ಎಲ್ಲರೂ ಕೇಳ್ತಾರೆ, ಬೇರೆ ಭಾಷೆ ಸಿನಿಮಾಗಳ ಹಾವಳಿ ಜಾಸ್ತಿ ಇದೆ, ಸಿಗಲ್ಲ ಅಂತ. ಅದು ಯಾವಾಗ ಏನಾಗುತ್ತೆ ಅಂದರೆ, ಇವಾಗ ನಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಖಂಡಿತವಾಗ್ಲೂ ಜನ ಬಂದು ನೋಡಲ್ಲ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಖಂಡಿತವಾಗ್ಲೂ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮಗೆ ನಂಬರ್ ಆಫ್ ಥಿಯೇಟರ್ಸು ಜಾಸ್ತಿ ಆಗುತ್ತೆ. ಸೊ ನಮ್ಮ ಮೈನ್ ಫೋಕಸ್ ಸಿನಿಮಾ ಚೆನ್ನಾಗಿ ಮಾಡಬೇಕು, ಜನಕ್ಕೆ ಅದನ್ನು ನಾವು ನೀಟಾಗಿ ಕೇಟರ್ ಮಾಡಬೇಕು. ಸೊ ಆ ಒಂದು ಪ್ರಾಪರಾಗಿ ನಾವು ಕೆಲಸ ಮಾಡ್ಕೊಂಡಾಗ ನಮ್ಮ ಸಿನಿಮಾಗೆ 100% ಎಲ್ಲ ಜಾಗದಲ್ಲೂ ಅವಕಾಶಗಳು ಸಿಕ್ಕೇ ಸಿಗತ್ತೆ. ಇವಾಗ ನಾವಿಲ್ಲಿ ಹೇಳ್ತೀವಿ, ನಾನು ರೀಸೆಂಟಾಗಿ ಒಂದು ತಮಿಳ್ ಸಿನಿಮಾ ಕೆಲಸ ಮಾಡ್ಕೊಂಬಂದೆ. ಸೊ ಅಲ್ಲಿ ಕೂಡ ನಮ್ಗೇನು ಕಾಣಿಸುತ್ತೆ ಆಚೆಯಿಂದ, ಓ ತಮಿಳ್ ಇಂಡಸ್ಟ್ರೀಲಿ ಅಲ್ಲಿ ಎಲ್ಲ ಚೆನ್ನಾಗಿ ಆಗ್ತಿದೆ, ತೆಲುಗು ಇಂಡಸ್ಟ್ರೀಲಿ ತುಂಬ ಚೆನ್ನಾಗಿ, ಬಟ್ ಇಲ್ಲ ಅಲ್ಲೂ ಅವ್ರಿಗೆ ಸಮಸ್ಯೆ ಇದೆ. ಅವರೆಲ್ಲ ಹೇಳ್ತಾರೆ ಇವಾಗ ಬೇರೆ ಸಿನಿಮಾ ಇಲ್ಲಿ ಬಂದ್ಮೇಲೆ ನಮ್ಮ ಸಿನಿಮಾಗಳಿಗೆ ವ್ಯಾಲ್ಯೂ ಇಲ್ಲದ ಥರ ಆಗಿದೆ. ಸೊ ಅವ್ರದ್ದು ಕಂಪ್ಲೇಂಟ್ ಇದೆ, ನಮ್ಮೊಬ್ಬರದೇ ಅಲ್ಲ. ಸೊ ಏನಾಗ್ತಿದೆ, ನಮಗೆ ಏನು ಕಾಣುತ್ತೆ ಅದನ್ನು ಮಾತ್ರ ನಾವು ಹೇಳ್ತಾ ಇದೀವಿ ಅಷ್ಟೇ. ಬಟ್ ಎಲ್ಲ ಇಂಡಸ್ಟ್ರಿಲೂ ಆ ಸಮಸ್ಯೆ ಇದ್ದೇ ಇದೆ. ಇವಾಗ ಬಾಲಿವುಡ್ ಲೆಕ್ಕ ತೊಗೊಂಡ್ರೆ ನಾವು ಬಾಲಿವುಡ್ಡಲ್ಲಿ ತುಂಬ ಚೆನ್ನಾಗಿ ಆಗ್ತಿರೋದೆಲ್ಲ ಸೌತ್ ಸಿನಿಮಾಗಳೇ. ಸೊ ಅವ್ರೇನು ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಬೇಕು? ಸೊ ಸಿನಿಮಾ ಚೆನ್ನಾಗಿದ್ದರೆ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಇವಾಗ ಏನು ಪ್ಯಾನ್ ಇಂಡಿಯಾ ಅಂತ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಎಲ್ಲ ಕಡೆ ಚೆನ್ನಾಗಿ ಹಾಗೆ ಆಗುತ್ತೆ. ಇವಾಗ ನಮಗೆ ಒಳ್ಳೆ ಥಿಯೇಟರ್ ಲೈನಪ್ ಸಿಗ್ತಿದೆ. ನಮಗೆ ಸಿಗುವಂಥ ಡಿಸ್ಟ್ರಿಬ್ಯೂಟರ್ಗಳು ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಎಷ್ಟು ಇನ್ವೆಸ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗ್ಲೂ ಸಿನಿಮಾ ಮಾಡೋದು ತುಂಬ ಈಸಿ ಇವಾಗ, ಅದನ್ನು ಆಚೆ ಜನಕ್ಕೆ ತಲುಪ್ಸೋದು ತುಂಬ ಕಷ್ಟ. ಆ ಜಾಗದಲ್ಲಿ ಇವಾಗ ಎಲ್ಲ ಸ್ಟ್ರಾಂಗಾಗಿ ನಿಂತು ಒಂದು ಪುಷ್ ಮಾಡಿದ್ರೆ ಸಿನಿಮಾ ತುಂಬ ಚೆನ್ನಾಗಿ ಆಗ್ತವೆ ಎಲ್ಲಾದರೂ.